ಸರ್, ಇದರಲ್ಲಿ ನಾಗದೊರೆ ಅಂತ ಪಾತ್ರದ ಹೆಸರು.
ಓಕೆ, ದೊರೆ ಪಾತ್ರನ ಒಂಥರ.
ಮಾತು ಮೀರಿ ನನ್ ಬಂದೂಕು ಬಿಡ್ತೀಯ? ಎಷ್ಟೋ ಧೈರ್ಯ ಗುಲಾಮ್ ನನ್ನ ಮಗನೇ.
ನಾನು ಬಂದೂಕ ತಗೋತೀನಿ, ನಿಮ್ಮ ಎದುರುಗಡೆ ಎದೆ ಎತ್ತಿ ನಾನು ಬೇಟೆ.
ಈ ಬೇಟೆ ಅನ್ನೋದು ನಮ್ಮ ಹಳ್ಳಿಗಳ ನಮ್ಮ ಹಳ್ಳಿಗಳಲ್ಲಿ ಹೆಂಗಿದೆ ಆ್ಯಕ್ಚುಲಿ? ನಿಮ್ಮ ಕಡೆ ಇದೆಯಾ ಅದು ಬೇಟೆ?
ಅಂದರೆ ಇಲ್ಲಿಗಲ್ ಆಗಿದ್ದರಿಂದ ನೇರವಾಗಿ ಎಲ್ಲೂ ಆಡೋಕ್ಕಾಗಲ್ಲ ಅಷ್ಟೇ, ಬಟ್ ಆಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದೆ. ತ್ರೀ ಟೈಮ್ಸು ನಾನು ಅವರಿಗೆ ಐವತ್ತೈವತ್ತು ಕೆ ಜಿ ರಾಗಿ ಮೂಟೆ ಇಡ್ತಾ ಇದ್ದೆ ಬೆನ್ನ ಮೇಲೆ, ಆ ಶಾರ್ಟ್ ನಾನು ಶೂಟ್ ಮಾಡಬೇಕು ಅಂತೇಳಿ. ಕ್ರಮೇಣ ಕ್ರಮೇಣ ಅದನ್ನು ಜಾಸ್ತಿ ಮಾಡ್ತಾ ಹೋದೆ.
ಹಳ್ಳಿನಲ್ಲಿ ಒಂದು ಚಿಕ್ಕ ಮನೆ ಮಾಡಿಕೊಟ್ಟು ದಿನ ಎರಡು ದನಗಳನ್ನ ಒಂದು ಐದಾರು ಕುರಿಗಳನ್ನ ಸಾಕ್ಕೊಂಡು.
ಓಕೆ, ಸೊ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ ಬಲ ರಾಜವಾಡಿಯವರು. ನಮಸ್ಕಾರ ರಾಜವಾಡಿ ಸರ್.
ಸರ್. ನಮಸ್ತೆ.
ನಾನು ಮತ್ತು ಬಲ ರಾಜವಾಡಿಯವರು ಆಲ್ರೆಡಿ ಒಂದು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ವಿ ಜೊತೆಯಲ್ಲಿ, ಫ್ಯಾಂಟಸಿ ಅನ್ನೋ ಸಿನಿಮಾದಲ್ಲಿ.
ಹೌದು ಸರ್,
ಅವತ್ತೇ ಫಸ್ಟ್ ಟೈಮ್ ನಾನು ನೋಡಿರೋದು ನಿಮ್ಮನ್ನ.
ಹೌದು ಸರ್, ಹೌದು ಸರ್.
ಅದಾದಮೇಲೆ ನೀವು ಭಾಳಷ್ಟು ಸಿನಿಮಾಗಳು ನೀವು ಮಾಡ್ತಾ ಬಂದಿದ್ರಿ. I been observing you. ಇದರಲ್ಲಿ ಏನು ಮಾಡಿದ್ದೀರಾ?
ಸರ್, ಇದರಲ್ಲಿ ನಾಗದೊರೆ ಅಂತ ಪಾತ್ರದ ಹೆಸರು.
ಓಕೆ, ದೊರೆ ಪಾತ್ರನ ಒಂಥರ.
ನಿಜವಾಗ್ಲೂ ಅವರೇ ದೊರೆ ಸರ್. ಆದರೆ ನಂತರದ ಹಾ ದಾಳಿ ಮತ್ತು ಬೇರೆ ರೀತಿಯ ಸಾಂಸ್ಕೃತಿಕವಾಗಿ ಮತ್ತು ಸೈದ್ಧಾಂತಿಕವಾಗಿ ಆ ದೊರೆನ ಹಾಳಾಗಿ ಮಾಡ್ಕೊಂಡಿದ್ದಾರೆ. ಅದರ ಕಥೆನೇ ಈ ಸಿನಿಮಾದಲ್ಲಿ.
ನಾಗದೊರೆ ಅಂದರೆ ವಿಷ ಇರೋ ದೊರೆನಾ?
ಹೌದು ಹೌದು ಹೌದು
ಹೀರೋ ತಂದೆ ಈ ಪಾತ್ರ ಈ ಸಿನಿಮಾದಲ್ಲಿ.
ಓ ಹಂಗೆ
ಈಗಾಗಲೇ ಎಲ್ಲ ಹೇಳ್ದಾಗೆ ಭಾಳ ಎಮೋಷನಲ್ ಆಗಿದೆ. ಅವನೊಂದು ಕನಸಿರ್ತದೆ, ಅವನೊಂದು ಆಕಾಂಕ್ಷೆ ಇರ್ತದೆ, ಆಸೆಗಳು ಆಸೆ ಇರ್ತದೆ. ಸೊ ಅದನ್ನು ಈಡೇರಿಸ್ಕೊಳ್ಳೋಕ್ಕೆ ಅವನು ತುಂಬ ಪ್ರಯತ್ನ ಪಡ್ತಾನೆ. ತುಳಿತಕ್ಕೊಳಗಾಗ್ತಾನೆ, ದಾಳಿಗೊಳಗಾಗ್ತಾನೆ ನಾಗದೊರೆ.
ನಾಗದೊರೆ. ಹೌದಾ? ಓಕೆ,
ಆದರೆ ಅದು ನಂತರದಲ್ಲಿ ಮಗನಿಗೆ ಅದು ಕ್ಯಾರಿಯಾಗಿ ಮಗನಿಗೆ ಆ ತಂದೆಗಾಗಿರೋ ಆಘಾತಗಳೆಲ್ಲ ಮಗನಲ್ಲಿ ಇದ್ದು ಅದರಿಂದ ಹೊರಗಡೆ ಬರೋದಕ್ಕೆ ಅವನು ಪ್ರಯತ್ನ ಪಡ್ತಾನೆ. ಎದುರು ನಿಲ್ಸ್ ನಿಲ್ತಾನೆ ಒಂದು ವ್ಯವಸ್ಥೆಯನ್ನು, ಆಲ್ರೆಡಿ ಸ್ಥಾಪಿತವಾದಂಥ ಒಂದು ವ್ಯವಸ್ಥೆಯ ವಿರುದ್ಧ ಅವನು ಮೊದಲು ಮೊದಲು ದನಿ ಎತ್ತಕ್ಕಾಗಲ್ಲ. ಏಕೆಂದರೆ ಆಗ ಈಗಾಗಲೇ ನಾವು ಚರ್ಚೆ ಮಾಡಿದಂಗೆ ಡಿ ಎನ್ ಎ ನಮ್ಮಲ್ಲಿ ಅದು ಬಂದಿದೆ. ತತ್ಕ್ಷಣಕ್ಕೆ ನಾವು ಎದುರಿಸಿ ನಿಲ್ಸಕ್ಕೆ ನಿಲ್ಲಕ್ಕಾಗಲ್ಲ, ಅಷ್ಟು ಸುಲಭವಾಗಿ ಆಗಲ್ಲ. ನಮ್ಮ ಮನ್ ಮನಸ್ಸಿನೊಳಗಡೆ ಒಂದು ಏನಂತೀವಿ, ಕೀಳರಿಮೆ ಅನ್ನೋದು ಬಂದುಬಿಟ್ಟಿರ್ತದೆ.
ಕರೆಕ್ಟ್.
ಅದನ್ನು ನಾವು ಎಷ್ಟೇ ಜ್ಞಾನವಂತರಾಗಲಿ, ಓದ್ಕೊಂಡಿರಲಿ, ಅದನ್ನೆಲ್ಲನೂ ಮೀರಬೇಕು ಅಂತಂದರೆ ಬೇರೆದೇ ರೀತಿಯಾದ ಮನಸ್ಥಿತಿ ಬೇಕಾಗುತ್ತೆ, ಒಂದು ಕಾನ್ಫಿಡೆನ್ಸ್ ಬೇಕಾಗುತ್ತೆ. ಆ ಕಾನ್ಫಿಡೆನ್ಸ್ಗೊಂದು ಬೇರೆದೇ ರೀತಿಯಾದ ವಾತಾವರಣ ಬೇಕಾಗುತ್ತೆ.
ಬಲ ರಾಜವಾಡಿಯವ್ರ ಪಾತ್ರ ನಾಗದೊರೆ, ದೊರೆ ಪಾತ್ರ ಅಂತ ಹೇಳಿದ್ರಿ. ಜೊತೆಗೆ ಅವರು ಒಂದಷ್ಟು ಬೇರೆ ಅಂಶಗಳನ್ನ ಹೇಳಿದರು, ಅಂದರೆ ಕೀಳರಿಮೆ ಅದೆಲ್ಲ ಹೇಳಿದರು. ಅಂದರೆ ನನಗೆ ಅಂದರೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಎಲ್ಲೂ ಇಲ್ಲ ಕಾಣಿಸ್ತಾ ಇಲ್ಲ ನನಗೆ. ಅಂದರೆ ಕೆಟ್ಟವರಲ್ಲೂ ಒಳ್ಳೆತನ ಇರುತ್ತೆ, ಒಳ್ಳೆಯವರಲ್ಲೂ ಒಂದು ಕೆಟ್ಟತನ ಇರುತ್ತೆ. ಆ ಥರ ಅಂಶಗಳು ಈ ಸಿನಿಮಾದಲ್ಲಿ ಬಂದಿದೆ ಅಂತ ಅನಿಸ್ತಾ ಇದೆ ನನಗೆ. ಅಂದ್ರೆ ಈಗ ಅಂದರೆ ಈ ಮೇಲ್ವರ್ಗದರೆಲ್ಲ ಕೆಟ್ಟವರು, ಕೆಳವರ್ಗದಲ್ಲೂ ಒಳ್ಳೆಯವರು ಅನ್ನೋದು ತುಂಬ ತೆಳುವಾದ ಒಂದಿದು. It's very superficial, it cannot be like that. ಕೆಳವರ್ಗದಲ್ಲೂ ಕೂಡ ಅಸ್ಪೃಶ್ಯತೆ ಇದೆ, ನೀವು ಗಮನಿಸಿರ್ಬೋದು.
ಹೌದು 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 ಟ್ರೂ ಅಲ್ಲ ಇದೆ.
ಹ್ಞೂ
ನಾನು ಯಾಕೆ ನಾಗದೊರೆ ಅಂತ ಇಟ್ಟು ನಾನು ಅವ್ರದ್ದೇ ಹೇಳಿದೆ. ಅವ್ರ ಪಾತ್ರ ಕೇಳಿದ್ರು, ಪಾತ್ರ ಕೇಳಿದಾಗ ನನ್ನ ಸಿನಿಮಾದಲ್ಲಿ ಒಂದು ಆ ಸಾಂಗಲ್ಲಿ ಓಡು ಮಾಡುವ ಓಡುವ ಸಾಂಗಲ್ಲಿ ಪರ್ಟಿಕ್ಯುಲರಾಗಿ ಅವ್ರ ಕ್ಯಾರೆಕ್ಟರೈಸೇಷನ್ಗೆ ಒಂದು ಸಾಂಗ್ ಬರೆದಿದ್ದೆ, ಲೈನ್ ಇದೆ, ಗುಲಾಮ ಅಲ್ಲ ನೀನು ನಾಗಕುಲದ ಮೂಲ ಬೇರು ಅನ್ನೋ ಸನಾತನಿ ಅಂತ ಹೇಳಿದ್ದೆ.
ಓಕೆ ಓಕೆ ಹಾಂ ಹಾಂ
ನೀನು ದೊರೆ, ನೀನು ನೀನು ಗುಲಾಮಲ್ಲ, ನೀನು ದೊರೆ, ನೀನು ಗುಲಾಮ ಯಾಕೆ ಅಂದ್ಕೊಂಡಿದ್ಯಾ, ನೀನು ದೊರೆ, ನೀನು ನೀನು ಸನಾತನಿ ಅಂತ ಹೇಳ್ಬಿಟ್ಟು ಕೋಟ್ ಮಾಡಿ ಹೇಳಿದ್ದೆ ಅವ್ರಿಗೆ. <laughs> ಸಖತ್ತಾಗಿದೆ ಈ ಲೈನು ಅಂದರು. ಸಾಂಗಲ್ಲಿದೆ ಆ ಸಾಲು,
ಹೆಂಗೆ ಬಂದಿದೆ ನಮ್ಮದು ಬಾಲ್ವಾಡಿ ಅವ್ರದ್ದು?
ತುಂಬ ಅದ್ಭುತವಾಗಿದೆ. ಅಂದರೆ ಆ ಪಾತ್ರ ನೋಡಿ ಹೇಗಿದೆ ಅಂದರೆ, ನೀವು ಹೇಳಿದ್ರಿ ಈಗ ಒಳ್ಳೇದು ಕೆಟ್ಟದ್ದು ಕಪ್ಪು ಬಿಳುಪು ಅಂತ, ಆ ಪಾತ್ರ ಬೇಟೆ ಆಡ್ತಾ ಇರುತ್ತೆ. ವರಹನ ಹಂದಿನ ಬೇಟೆ ಆಡುತ್ತೆ, ಹಂದಿನ ಕಟ್ ಮಾಡಿ ಈ ಥರ ದೃಶ್ಯಗಳೆಲ್ಲ ನಿಮಗೆ ಸಿನಿಮಾದಲ್ಲಿ ಕಾಣುತ್ತೆ. ನಿಜವಾದ ಅಂದರೆ ಹಂದಿಗಳನ್ನ ಕಟ್ ಮಾಡಿ ಮಾಂಸನೆಲ್ಲ ಜನ, ಈಗ ನಿಮಗೆ ಹಳ್ಳಿ ಕಡೆ ಬೇಟೆ ಆಡಿದ್ರು ಅಂದರೆ ಏನು ಮಾಡ್ತಾರೆ, ಊರೊಳಗಡೆ ಒಂದು ಬಂಡೆ ಇರುತ್ತೆ, ಆ ಬಂಡೆ ಹತ್ರ ತಂದ್ಬಿಟ್ಟು ಅದನ್ನು ಸುಟ್ಬಿಟ್ಟು ಕಟ್ ಮಾಡ್ತಾರೆ. ಕಟ್ ಮಾಡಿಬಿಟ್ಟು ಪಾಲ್ಗೆ ಹಾಕ್ತಾರೆ. ಬೇಟೆ ಆಡೋಕ್ಕೆ ಯಾರು ಹೋಗಿರ್ತಾರೆ ಅವರಿಗೆ ಒಂದೊಂದು ಗುಡ್ಡೆ ಅಂತ ಕೊಡ್ತಾರೆ. ತುಂಬ ಇಷ್ಟವಾದಂಥವ್ರು ಜನಗಳು ಯಾರಾದರೂ ಇದ್ದರೆ ಅವರಿಗೆಲ್ಲ ಫ್ರೀ ಕೊಡ್ತಾರೆ, ಒಂದೊಂದು ಒಂದು ಅರ್ಧ ಅರ್ಧ ಗುಡ್ಡೆ ಅನ್ನೋ ಥರ ಫ್ರೀ ಕೊಡ್ತಾರೆ. ಸೊ ಈ ಥರ ಎಲ್ಲ ಮಾಡ್ತಾ ಇರ್ತಾರೆ ಅವ್ರು ಹೊಡ್ಕೊಂಬಂದು. ಅವ್ರ ಹಟ್ಟಿ ಜನಗಳಿಗೆಲ್ಲ ಫುಲ್ ಬಾಡೂಟ ತಿನ್ನಿಸ್ತಾ ಇರ್ತಾರೆ ಹೊಡ್ಕೊಂಬಂದು. ಬಟ್ ಅದೇ ವ್ಯಕ್ತಿ ಬೇಟೆ ಹೋದಾಗ ಒಂದು ಸರಿ ಯಾರೋ ಬೇರೆ ಆಪೋಸಿಟ್ ಬೇಟೆಗಾರ ಇರ್ತಾರೆ, ಅವ್ರಿಗೊಂದು ಡೈಲಾಗ್ ಹೇಳ್ತಾರೆ, ಅದನ್ನು ತುಂಬ ಕಾಡುತ್ತೆ ಡೈಲಾಗು. ಏ ಕಾಡ್ಬೇಕು ಸಿಕ್ಕಿದ್ರೆ ಹೊಡಿಬೇಡ ಕಣ್ಲ, ಅದು ಹಾಕೋದು ಒಂದು ಎರಡೋ ಮರಿ.
ಕಾಡು ಬೆಕ್ಕನ?
ಕಾಡಬೇಕು ವೈಲ್ಡ್ ಕ್ಯಾಟು ಕಾಡಬೇಕು ಸಿಕ್ಕಿದ್ರೆ ಹೊಡಿಬೇಡ ಕಣ್ಲ, ಅದು ಹಾಕೋದೇ ಒಂದು ಎರಡೋ ಮರಿ.
ಓಕೆ ಓಕೆ ಹ್ಞೂ.
ಸಿ ಅಂದರೆ ಅವನೊಳಗಡೆ ಎಂಥ ಕಾಳಜಿ ಇದೆ ನೋಡಿ ಪ್ರಕೃತಿ ಮೇಲೆ. ಕಾಡ್ಬೇಕು ನೀನು ಹೊಡಿಬೇಡ, ಅದು ಹಾಕೋದು ಒಂದೋ ಎರಡೋ ಮರಿ ಕಡಿಮೆ ಆಗ್ಬಿಡ್ತವೆ, ಅದ್ರ ಸಂತತಿಗೆ ಅವ್ರು ನಶಿಸೋಗ್ಬಿಡುತ್ತೆ. ಹಂದಿ ಆದರೆ ಬಿಡು ಇಪ್ಪತ್ತು ಮೂವತ್ತು ಆಗ್ಬಿಡುತ್ತೆ, ನೀನು ತಿನ್ಕೋ ಅದನ್ನು, ಮೊಲ ತಿನ್ಕೋ, ಬಟ್ ಕಾಡ್ಬೇಕು ಹೊಡಿಬೇಡ ಅಂತ ಅದನ್ನು ಒಂದು ಹೇಳ್ತಾರೆ ಅವರು. ಸಿ ಅದು ಆ ಪಾತ್ರದೊಳಗಡೆ ಮೈನ್ಯೂಟ್ ಡೀಟೇಲಿಂಗ್ ಇಟ್ಟಿದ್ದೀನಿ
ಈ ಬೇಟೆ ಅನ್ನೋದು ನಮ್ಮ ಹಳ್ಳಿಗಳ ನಮ್ಮ ಹಳ್ಳಿಗಳಲ್ಲಿ ಹೆಂಗಿದೆ ಆ್ಯಕ್ಚುಲಿ? ನಿಮ್ಮ ಕಡೆ ಇದೆಯಾ ಅದು ಬೇಟೆ? ನೀವು ಹೇಳಿದ್ರಲ್ಲ ಇದು
ಸರ್. ಇವತ್ತು ಕಾಶಿಯಿಂದ ಕನ್ಯಾಕುಮಾರಿವರೆಗೂ ಅದೇ ಹೇಳಿದ್ರಲ್ಲ, ಜೀನ್ಸ್ ಬಲ್ ಬಂದಂಗೆ ಬೇಟೆನ ಜೀನ್ಸಲ್ಲಿ ಬಂದ್ಬಿಟ್ಟಿದೆ ಅದು ಎಲ್ಲ. ಅಂದರೆ ಇಲ್ಲಿಗಲ್ ಆಗಿದ್ರಿಂದ ನೇರವಾಗಿ ಎಲ್ಲೂ ಆಡೋಕ್ಕಾಗಲ್ಲ ಅಷ್ಟೇ, ಬಟ್ ಆಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್. ಯಾವುದೆಲ್ಲ ಇಲ್ಲಿಗಲ್ ಇದೆ ಅದೆಲ್ಲ ಇವತ್ತಿಗೂ ಇದೆ.
ಹ್ಞೂ.
ಕೆಲವೊಂದು ವೆಜಿಟೇರಿಯನ್ಸ್ ಮನೆಗಳು ಮನೆ ಇರುತ್ತಲ್ಲ, ಅವ್ರಿಗೆ ಅನುಭವಕ್ಕೆ ಬರಲ್ಲ ಅಷ್ಟೇ ಒಂದು. ಬಟ್ ನಾನ್ ವೆಜಿಟೇರಿಯನ್ಸ್ ಮನೆ ಎಲ್ಲಿರುತ್ತೆ ಅವ್ರಿಗೆ ಒಂದಾದರೂ ಲಿಂಕ್ ಇದ್ದೇ ಇರುತ್ತೆ ಈ ಥರದ್ದೊಂದು ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗಿಯೂ ಇದೆ.
ಓಕೆ, ನೀವು ರಿಯಲ್ ಲೈಫಲ್ಲಿ ನೋಡಿದ್ರೆ ಯಾರಾದರೂ ಬೇಟೆ ಆಡಿದಿರಾ, ಹೋಗಿದ್ದೀರಾ, ಅಥವಾ ನಿಮ್ಮ ತ ನಿಮ್ಮ ಪೇರೆಂಟ್ಸು ಮುತ್ತಾತ ಆಡಿರೋದು ಕೇಳಿರ್ತೀರಾ ನೀವು?
ಇಲ್ಲ, ನಮ್ಮ ತಾತನ ಮನೆಯಲ್ಲಿ ಬಂದೂಕಿದೆ. ತುಂಬ ಹಿಂದೆ ವೀರಪ್ಪನ್ ಇರಬೇಕಾದ್ರೆ ನಮ್ಮ ಚಿಕ್ಕಪ್ಪ ಎಲ್ಲ ಹೋಗಿ ಕಾಡು ಹೋಗಿ ಬೇಟೆ, ಕೊಳ್ಳೇಗಾಲ ದುಡ್ಡಿನ ಅಂತ ಬರುತ್ತೆ,
ಯಾವ ಊರು ನಿಮ್ಮದು? ಕೊಳ್ಳೇಗಾಲ. ಹಾಂ, ಕಾಡಿನ ಮಧ್ಯನೇ ಇರೋದು, ಬಂದಕ್ಕಿರಲೇಬೇಕು.
ಹಾಂ ಬಂದೂಕು ಇದೆ.
ಹ್ಞೂ,
ಅಲ್ಲಿ ಹೋಗಿ ನಮ್ಮ ಚಿಕ್ಕಪ್ಪ ಇರಬೇಕಾದ್ರೆ ಏನೋ ಆಡ್ಕೊಂಡು ಬರ್ತಿದ್ರು. ನಂತರದಲ್ಲಿ ಏನು ಬೇಟೆ
ನೀವಿದ್ದರೂ ಹೇಳಂಗಿಲ್ಲ. ಹ್ಞೂ
ನನಗಂತೂ ಬಂದಿಲ್ಲ, ನಾನು
ಹ್ಞೂ ಓಕೆ
ಸೇಫ್ ಆಗ್ಬಿಟ್ರು.
ಇಲ್ಲ, ನನಗೆ ಬಂದಿಲ್ಲ ಅದು.
ಓಕೆ. ಅದೇ ಅದೇ ಅಂದರೆ ನಾನು ಓದ್ ನಮಗೆ ಓದುವಾಗ ಗೊತ್ತಾಗುತ್ತಲ್ಲ, ಈ ಕೆದಂಬಾಡಿ ಜತ್ತಪ್ಪ ರೈ ಅವರು, ಕುವೆಂಪು ಅವರು ಬರೆದಿರೋದ್ರಲ್ಲಿ ಸುಮಾರು ಬೇಟೆ ಪ್ರಸ್ತಾಪ ತುಂಬ ಬರುತ್ತೆ.
ಪೂರ್ಣಚಂದ್ರ ತೇಜಸ್ವಿಯವರೇ ಈ ಸಿನಿಮಾಗೆ ದೊಡ್ಡ ಇನ್ಸ್ಪೈರ್ ಅಂತ ಹೇಳ್ತೀನಿ ಸರ್ ನಾನು. ಈವನ್ ನನಗೆ ಭೂತಯ್ಯನ ಮಗುವಿನಲ್ಲಿ ಸಿದ್ಧಲಿಂಗಯ್ಯವರು ಆ ಒಂದು ಕಲ್ಚರ್ ಅಥವಾ ನೇಟಿವಿಟಿ, ಆ ಊರಿನ ವಾತಾವರಣ ಏನು ಹೇಳಿದ್ರು ಅದು ನಾನು ತುಂಬ ಕಾಡುತ್ತೆ ಇವತ್ತಿಗೂ. ಅದೇ ರೀತಿ ಪೂರ್ಣಚಂದ್ರ ತೇಜಸ್ವಿ ಅವರ ಜಾಲಹಳ್ಳಿ ಗೂರ್ಖ ಆಗ್ಬೋದು, ಸುಮಾರು ಸಿನಿಮಾ ಸುಮಾರು ಸಿನಿಮಾ ಅಥವಾ ಸುಮಾರು ಕತೆಗಳು, ಬುಕ್ಕುಗಳು ನನಗೆ ಇವತ್ತಿಗೂ ಓದ್ತಾ ರಿವಿಷನ್ ಮಾಡ್ತಾ ಇರ್ತೀನಿ ಸುಮಾರು ಕತೆಗಳನ್ನ ನಾನು.
ಕತೆಗಳು ಕತೆಗಳು
ನಾನು ಅವ್ರಿಗೂ ಕೂಡ ನಾನು ಡೆಡಿಕೇಟ್ ಮಾಡ್ತೀನಿ ಈ ಸಿನಿಮಾನ. ನಿಮ್ಗೆ ಓಪನಿಂಗ್ ಟೈಟ್ಲ್ ಕಾರ್ಡಲ್ಲಿ ಅವ್ರದ್ದು ಒಂದು ಹೆಸರು ಇರುತ್ತೆ.
ವಿವಾನ್, ನೀವೇನಾದರೂ ಬೇಟೆ ಆಡಿದ್ರೆ ಈ ಸಿನಿಮಾದಲ್ಲಿ?
ಇಲ್ಲ ಇಲ್ಲ ಸರ್, ಅಂದರೆ ಸಿನಿಮ್ಯಾಟಿಕ್ ಆಗಿ ಬೇಟೆ ಆಡಿರೋರ್ ಥರ ತೋರಿಸಿದ್ದಾರೆ.
ಅಲ್ಲ, ಕೇಳಿದ್ದೆ ಸಿನಿಮಾದಲ್ಲಿ.
ಸಿನಿಮಾದಲ್ಲಿ ಅಂತ
ಯಾವ ಹುಷಾರ್ ಹುಷಾರಾಗ್ತಾ ಇದ್ದಾರೆ ಎಲ್ಲ.
ಇಲ್ಲ ಇಲ್ಲ,
ಯಾಕೆ
ಸಿನಿಮಾದಲ್ಲಿ ಅಂತ ಕೇಳಿದೆ.
Because ಕೇಳ್ತಿದ್ರಲ್ಲ ಸರ್ ನೀವು.
ಇಲ್ಲ ಇಲ್ಲ, ಅದು ಮುಗೀತು ಸಿನಿಮಾದಲ್ಲಿ.
ಇಲ್ಲ ಸರ್, ಇಲ್ಲ. ಅಂದರೆ ಬಂದೂಕ್ನ ಹೇಗೆ ಯೂಸ್ ಮಾಡಬೇಕು, ಬಂದೂಕ್ ಅನ್ನೋದನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು, ಆ್ಯಂಡ್ ಅದಕ್ಕೆ ಆದಂಥ ಕೆಲವೊಂದು ಇನ್ಸ್ಟ್ರಕ್ಷನ್ಸು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಅದನ್ನೆಲ್ಲ ಕ್ಲೀನಾಗಿ ಹ್ಯಾಂಡಲ್ ಮಾಡೋಷ್ಟು ಪ್ರಾಬಲ್ಯತೆ
ಇಲ್ಲ, ಅವ್ರು ಕೇಳಿದ್ದು ಸಿನಿಮಾ ಒಳಗಡೆ ಬೇಟೆ ಆಡ್ತೀಯಾ ಅಂತ.
ಸಿನಿಮಾ ಒಳಗಡೆ ಸರ್. ಅದು ನೀವು ಸಿನಿಮಾ ನೋಡಬೇಕು, ಅದು ನೀವು ಸಿನಿಮಾ ನೋಡಬೇಕು.
ಅಲ್ಲ, ಅಂದ್ರೆ ನಾನು ಹೇಳೋದು ನಿಮ್ಮ ಅಂದರೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅದರಲ್ಲಿ ಇದೆಯಾ ಅಂತ. ಇನ್ the sense ಸಿನಿಮಾದಲ್ಲಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಬೇಟೆ ಆಡೋದು, ಬಂದೂಕನ್ನು ಹ್ಯಾಂಡಲ್ ಮಾಡೋದಿರ್ಬೋದು, ಆ ಥರದ್ದು ಗುರಿ ಇಡೋದಿರ್ಬೋದು, ಅದೆಲ್ಲ you you learnt it?
Yes sir, I learned it. I took a preparation of three months before the cinema starts.
ಹೌದಾ? ಓಕೆ.
ನಮ್ಮ ಸರ್ ಊರ ಸುತ್ತಮುತ್ತನೇ ಶೂಟಿಂಗ್ ಎಲ್ಲ ಮಾಡಿದ್ದು. ಒಂದು ಹಳ್ಳಿ ಹುಡುಗ ಹೇಗೆ ಬದುಕ್ತಾನೆ ಅನ್ನೋದು ನನಗೆ ಅಷ್ಟೊಂದು ಐಡಿಯಾ ಇರ್ತಾ ಇರಲಿಲ್ಲ. Because ಪೂರ್ತಿ ಸಿಟಿ ಸಿಟಿನಲ್ಲೇ ಬೆಳೆದಿದ್ದ ಕಾರಣದಿಂದ ಹಳ್ಳಿನಲ್ಲೇ ಒಂದು ಚಿಕ್ಕ ಮನೆ ಮಾಡಿಕೊಟ್ಟು ದಿನ ಎರಡು ದನಗಳನ್ನ, ಒಂದು ಐದಾರು ಕುರಿಗಳನ್ನ ಸಾಕ್ಕೊಂಡು ಅದನ್ನು ಸಂಭಾಳಿಸ್ಕೊಂಡು.
ಓಕೆ, ನಿಜಾನ ಇದೆಲ್ಲ ಮಾಡಿದ್ದು?
ಕಸ ಗುಡಿಸ್ಬೇಕಾಗಿತ್ತು ಡೈಲಿ, ಅದಕ್ಕೆ ಸೊಪ್ಪು ಕಟ್ಟಬೇಕಾಗಿತ್ತು, ಮತ್ತು ಅವನು ಪರ್ಟಿಕ್ಯುಲರಾಗಿ ಕೆರೆ ಒಳಗಡೆನೇ ಸ್ನಾನ ಮಾಡಬೇಕಾಗಿತ್ತು ಅವನು.
ಇವನು ಓದಿ ಓದಿದ ಸ್ಕೂಲ್ ಬೇರೆ ಅಲ್ಲ ಸರ್, ಈ ಸ್ಕೂಲ್ ಇವನು ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಸಿ ಆಮೇಲೆ ಮತ್ತೆ ಜಿಮ್ಗೆ ಹೋಗಬೇಕಾಗಿತ್ತು. ಜಿಮ್ಗೆ ಹೋಗಿ ಬಂದು ಮತ್ತು ನಮ್ಮ ಮತ್ತೆ ನಾನು ವರ್ಕ್ಶಾಪ್ ಮಾಡಬೇಕಾದ್ರೆ ಸ್ವಲ್ಪ ವೈಟ್ಗಿದ್ದ ಅವ್ನು, ಬರೀ ಚಡ್ಡಿ ಹಾಕಿ ಆಯಿಲ್ ಆಯಿಲ್ ಹಾಕಿ ಬಿಸಿಲಲ್ಲಿ ನಿಲ್ಲಿಸ್ತಾ ಇದ್ದೆ. ಸೊ ಡಾರ್ಕ್ ಆಗಬೇಕು ಅಂತ ನಿಮ್ಗೆ. ಅದಕ್ಕೆ ನಿಮಗೆ ಸಿನಿಮಾ ಒಳಗಡೆ ಬೇರೆ ಥರ ಕಾಣ್ತಾನೆ, ಈಗ ಬೇರೆ ಥರ ಕಾಣ್ತಾನೆ. ಬೈ ಬರ್ತು ವೈಟು, ಸ್ವಲ್ಪ ನಾವು ಡಸ್ಕಿ ಮಾಡಬೇಕಾಗಿತ್ತು ಅದೆಲ್ಲ. ಆಮೇಲೆ ಪರ್ಟಿಕ್ಯುಲರಾಗಿ ನೀವು ಟೀಸರ್ ಎಂಡಲ್ಲಿ ಒಂದು ಶಾಟ್ ನೋಡ್ತೀರಾ ಸರ್, ಅಂದರೆ ಒಬ್ಬರ ಮೇಲೆ ಒಬ್ಬರು ಕೂತಿರ್ತಾರೆ.
ಹೌದು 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 ಹೌದು, ಮಲ್ಕೊಂಡಿರ್ತಾನೆ ಒಬ್ಬರ ಮೇಲೆ ಒಬ್ರು ನಿಂತು.
ಸೊ ಸತತವಾಗಿ ಸರ್ ಒಂದು ಅಂದರೆ ವಾರದಲ್ಲಿ ತ್ರೀ ಟೈಮ್ಸು ನಾನು ಅವರಿಗೆ ಐವತ್ತೈವತ್ತು ಕೆ ಜಿ ರಾಗಿ ಮೂಟೆ ಇಡ್ತಾ ಇದ್ದೆ ಬೆನ್ನ ಮೇಲೆ. ಆ ಶಾರ್ಟ್ ನಾನು ಶೂಟ್ ಮಾಡಬೇಕು ಅಂತೇಳಿ ಕ್ರಮೇಣ ಕ್ರಮೇಣ ಅದನ್ನು ಜಾಸ್ತಿ ಮಾಡ್ತಾ ಹೋದೆ. ಸೊ ಮೋರ್ ದೇನು ನನಗೆ ತ ಟ್ವೆಂಟಿ ಟೂ ಸೆಕೆಂಡ್ಸ್ ಬೇಕಿತ್ತು ಆ ಶಾರ್ಟ್ ನನಗೆ. ಟ್ವೆಂಟಿ ಟೂ ಸೆಕೆಂಡ್ ಮೇಲೆ ತರ್ಟಿ ಫೈವ್ ಸೆಕೆಂಡ್ಸ್ವರೆಗೂ ಇಟ್ಟಿದ್ರು ಇವರು. ಅಂದರೆ ಪ್ರಾಕ್ಟೀಸಲ್ಲೇ ಮಾಡ್ತಾಯಿದ್ರು. ಮೋರ್ ದೆನ್ ಒನ್ ಮಿನಿಟ್ವರೆಗೂ ಹಂಡ್ರೆಡ್ ಕೆ ಜಿಸು ಮೇಲೆ ಇಟ್ಕೊಂಡಿದ್ರು ಇವರು ರಾಗಿ ಮೂಟೆನ. ಅದ್ರ ಮೇಲೆ ನಾನು ಅಸಿಸ್ಟೆಂಟ್ನ ಕೂರಿಸ್ತಾ ಇದ್ದೆ. ಅಂದರೆ ಪರ್ಟಿಕ್ಯುಲರ್ ನನಗೆ ಆ ಶಾರ್ಟ್ ತೆಗಿಬೇಕು, ಆ ಶಾರ್ಟ್ ತೆಗಿಬೇಕು ಅಂದರೆ ನಾನು ಏಕ್ದಮ್ ರಿಸ್ಕ್, ಅಂದರೆ ಯಾವುದೋ ಅದು ಸಿ ಜಿ ಅಲ್ಲ, ತುಂಬ ರಿಯಲಿಸ್ಟಿಕ್ಕಾಗಿ ಬರಬೇಕು ಅಂದರೆ ನಿಮ್ಗೆ ನೋಡಿ ಅದು ತುಂಬ ರಿಯಲಿಸ್ಟಿಕ್ ಆಗಿದೆ, ಸಿ ಜಿ ಅಲ್ಲ ಅದು.
ಕರೆಕ್ಟ್.
ಸೊ ಇವನ ಮೇಲೆ ಮೋರ್ ದೆನ್ ಒಂದು one fifty two hundred K Gs ಇವನ ಮೇಲೆ ನಿಂತಾಗ ಇವ್ನು ತಡಿಬೇಕಾಗಿತ್ತು ಅದನ್ನು.
ಯಾಕೆ ಅದೇ ಶಾರ್ಟ್ ತೊಗೊಂಡ್ರಿ ಅದನ್ನು?
ಅದು ಸಿನಿಮಾನ ತುಂಬ ಸಿನಿಮಾ ಕತೆಗೆ ತುಂಬ ಹತ್ರವಾಗಿ ಏನೋ ಒಂದು ವಿಷಯ ಹೇಳ್ತಾ ಇದೆ ಅದು. ನೀವು ಸಿನಿಮಾ ನೋಡಿದ್ರೆ ಅದು ತುಂಬ ಸ್ಟ್ರಾಂಗಾಗಿ ಅರ್ಥ ಆಗುತ್ತೆ ಅದು.
ಭಾರ ತಡ್ಕೊಂಡ್ರಿ, ಪ್ರಾಕ್ಟೀಸ್ ಮಾಡಿ.
ಹಾಂ ಸರ್, ಬೇರೆ ಗತಿ ಇಲ್ಲ ಸರ್.
ಹಾಂ, ಅಂದರೆ ನನ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ಏನೋ ಬೇರೆ.
ಇಡೀ ಸಿನಿಮಾದಲ್ಲಿ ಸರ್ ಸಾಯಿ ನಮಗೆ ಸ್ನೇಹಿತರಾಗಿರ್ಬೋದು, ಈವನ್ ಕ್ಯಾಮ್ರಾಮನ್ಗೂ ಕೂಡ, ಕ್ಯಾಮ್ರಾಮನ್ ಕೆಲಸ ಮಾಡ್ಬೇಕಾದ್ರೆ ಅವ್ರಿಗೆ ಅಸಿಸ್ಟೆಂಟಾಗಿ ಅವ್ರ ಹತ್ರ ಎಲ್ಲ ಕೆಲಸ ಮಾಡೋರು. ಸಿನಿಮಾದ ಒಟ್ಟು ಜರ್ನಿಯಲ್ಲಿ ನನಗೆ ಅನುಭವಕ್ಕೆ ಬಂದಿದ್ದು, ಸಾಯಿಯವರು ಯಾವುದೇ ರೀತಿಯ ಕರುಣೆ, ದಯೆ, ದಾಕ್ಷಿಣ್ಯ ಯಾವುದು ಇಟ್ಕೊಳ್ತಿರ್ಲಿಲ್ಲ.
ದಯೆ ದಾಕ್ಷಿಣ್ಯ. ಓಕೆ,
ಎಲ್ಲರನ್ನೂ ಎಷ್ಟು ಚೆಂದಾಗಿ ಹಿಂಡಬೇಕು, ಹೌದೌದೌದು, ಆ ಕಥೆಗೆ ಮತ್ತು ಆ ಸಂದರ್ಭಕ್ಕೆ ಎಷ್ಟು ಪೂರಕವಾಗಿ ಬೇಕೋ ಅದನ್ನು ಎಲ್ಲೂ ಎಮ್ ಮತ್ತೆ ಇನ್ನೊಂದಿನ ಯಾರ ಯಾರ ಕಣ್ಣನ್ನು ನೋಡ್ತಿರ್ಲಿಲ್ಲ ಅವರು. ನಾನು ಅದು ಗಮನಿಸಿದ್ದು, ಯಾರ ಕಣ್ಣನ್ನು ನೋಡ್ತಿರ್ಲಿಲ್ಲ. ಕಣ್ಣು ನೋಡಿದ್ರೆ ಕನೆಕ್ಟ್ ಆಗುತ್ತೆ, ವೇದನೆ ಗೊತ್ತಾಗುತ್ತೆ ಅಥವಾ ನೋವು ಗೊತ್ತಾಗುತ್ತೆ, ಸಮಸ್ಯೆಗಳಿಗೆ ಗೊತ್ತಾಗುತ್ತೆ. ಅದು ಯಾವ್ದನ್ನ ಅರ್ಥ ಮಾಡ್ಕೊಳ್ಳಿ, ನನ್ನನ್ನು ನೀವು ಅರ್ಥ ಮಾಡ್ಕೋಬೇಕಷ್ಟೇ. ನೀವು ಕಥೆನ ನೀವು ಅರ್ಥ ಮಾಡ್ಕೋಬೇಕು, ನನ್ನನ್ನು ಅರ್ಥ ಮಾಡಿ ನನಗೆ ಇದು ಬೇಕು. ಕೊನೆ ಕೊನೆಗೆ ರವಿಕುಮಾರ್ ಸಣ್ಣ ಅವರು ಆಯಿತು ಹೇಳೋ, ನೀವು ಇನ್ನೆಷ್ಟು ತಗೊಡ್ಲೋ ಸಾಯಿ ನಾನು ನಿನಗೆ ಅನ್ನೋಷ್ಟ್ರ ಮಟ್ಟಿಗೆ, ಬಟ್ ಬಿಡ್ತಿರ್ಲಿಲ್ಲ. ಅವ್ರನ್ನೇ ಕನ್ಫ್ಯೂಸ್ ಮಾಡಿ ಎಲ್ಲೆಲ್ಲಿ ಬೇಕು ಏನನ್ನೋದೆಲ್ಲ ನಾನು ಅಲ್ಲೇ ಎಲ್ಲೆಲ್ಲೋ ಹಾಕೊಳ್ತೀನಿ, ನಾನು ಇದೆಲ್ಲೋ ಹಾಕ್ಕೊಳ್ತೀನಿ ಅಂತ. ಅವರು ಆಯಿತು ಬಿಡು, ಅದೇನೋ ಹೇಳ್ತಾ ಇದ್ದೀನಿ, ನಾನು ತಗೊಡ್ತಾ ಇದ್ದೀನಿ ಆ ಮಟ್ಟಿಗೆ. ಅಂದರೆ ಇಡೀ ಅಷ್ಟು ದೊಡ್ಡ ತಂಡ ಸರ್, ದೊಡ್ಡ ತಂಡವನ್ನು ನಿಜವಾದ ಕ್ಯಾರೆಕ್ಟರ್ಗಳಾಗಿ ರೂಪಿಸಿ ಅವುಗಳಿಂದ ಅದನ್ನೇ ತೊಗೊಂಡದ್ದು. ಮತ್ತು ಅದಕ್ಕಿಂತ ಮುಖ್ಯವಾಗಿ ತುಮಕೂರಿನ ಸುತ್ತಮುತ್ತ ಭಾಗನ ಇವರು ಶೂಟ್ ಮಾಡೋ ರೀತಿ ಮತ್ತು ಅಲ್ಲಿ ಲೊಕೇಶನ್ಸ್ಗಳು ಅದ್ಭುತವಾಗಿರೋಂಥ ಲೊಕೇಶನ್ಸ್ಗಳು ತೀರ ಹತ್ತಿರವಾಗಿದೆ. ಆ ಮಣ್ಣೇ ಒಂದಷ್ಟು ಕತೆ ಹೇಳ್ತದೆ, ಆ ಗಿಡ ಮರಗಳೇ ಒಂದಷ್ಟು ಹೇಳ್ತವೆ, ಬೆಟ್ಟ ಗುಡ್ಡಗಳೇ ಒಂದಷ್ಟು ಕತೆಗಳು ಹೇಳುತ್ತೆ. ಅದಕ್ಕೆ ಈ ಈ ರೀತಿ ತಯಾರು ಮಾಡಿದಂಥ ಎಲ್ಲ ಪಾತ್ರಗಳು ತಗೊಂಡಾಗ ಅಲ್ಲಿ ಅಂಟಿಸ್ಬಿಟ್ಟಿದ್ದಾರೆ.
that's really nice. ನನಗೆ ಒಬ್ಬರು ನಮ್ಮ ಸ್ನೇಹಿತರು ಹೇಳಿದ್ದು ನೆನಪು ಬಂದು ನೀವು ಹೇಳಿದಿರ್ಬೇಕಾದ್ರೆ, ನನಗಿಂತ ಸೀನಿಯರ್ ಅವ್ರು ಆ್ಯಕ್ಚುಲಿ, ಏನೋ ಒಂದು ಹೊಸ ಪ್ರಾಜೆಕ್ಟ್ ಮಾಡ್ತಿರ್ಬೇಕಾದ್ರೆ ಅವ್ರು ಹೇಳಿದ್ದು ನೆನಪಿದೆ, ನಿಮ್ಮ ಎಂಪ್ಲಾಯೀಸ್ಗೆ ನಿಮ್ಮ ಸಬಾರ್ಡಿನೇಟ್ಸ್ಗೆ don't be a hero, be a villain to them. ನಿಮ್ಮನ್ನೆಲ್ಲ ಅವ್ರು ಇಷ್ಟಪಡಬೇಕು, ನಿಮ್ಮನ್ನೆಲ್ಲ ತುಂಬ ಚೆನ್ನಾಗಿರಬೇಕು ಅಂತ ಅನ್ಕೋಬೇಡಿ, ಅವ್ರು ನಿಮ್ಮನ್ನು ಬೈತಾರೆ, ನೀವು ಹಾಗೆ ಇರಬೇಕಾಗತ್ತೆ. ಎಂಡ್ ರಿಸಲ್ಟ್ ತುಂಬ ಚೆನ್ನಾಗಿರುತ್ತೆ, ಬಟ್ ಇಲ್ಲಿ ಆ ಪ್ರೊಸೆಸ್ ಅಂದರೆ ನೆವರ್ ಬಿ ಸ್ಯಾಟಿಸ್ಫೈಡ್. ನಾನು ಇತ್ತೀಚೆಗೊಂದು ಎಲ್ಲ ನೋಡ್ತಿರ್ಬೇಕಾದ್ರೆ ಏನು ಮಾಡಿದರೂ ಆ ವ್ಯಕ್ತಿಗೆ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ ಒಂದು ಸಿನಿಮಾದಲ್ಲಿ, ಒಂದು ಕ್ಯಾರೆಕ್ಟ್ರು ಅಂದರೆ ಚೆನ್ನಾಗಿದೆ, ಓಕೆ ನೆಕ್ಸ್ಟು ಅಪ್ರಿಷಿಯೇಟ್ ಮಾಡೋಕ್ಕೂ ಟೈಮ್ ಇಲ್ಲ ಅವ್ರಿಗೆ. ಬಟ್ ಎಟ್ the end ಎಷ್ಟು ಅದ್ಭುತವಾದ ರಿಸಲ್ಟ್ ಬರುತ್ತೆ ಅಂತಂದರೆ, ಅವ್ರು ಎಷ್ಟು ಬೈಕೊಂಡಿರ್ತಾರೆ ಆ ಬಾಸ್ನ ಅಂತಂದರೆ ಅವರಿಗೆ ಫೈನಲಿ ಗೊತ್ತಾಗುತ್ತೆ ಏನು ನಾವು ಕ್ರಿಯೇಟ್ ಮಾಡಿದ್ದೀವಿ ಅಂತೇಳಿ.
ಅಲ್ಲ, ಇಲ್ಲಿ ಸೇಮ್ ಅದೇ ಥರ.
ಈ ಸಿನಿಮಾದಲ್ಲಿ ಅದೇ ಆಗಿದ್ದು ಸರ್.
ಅಂದರೆ ನಾನು ಇವ್ರಿಗೆ ಮೊದಲೇ ಹೇಳಿದ್ದೆ, ನೀನು ಜೈಲಲ್ಲಿ ಇದೆಯಾ ಅನ್ಕೋ, ನೀನು ನನ್ನ ಹತ್ರದಿಂದ ಏನು ಎಕ್ಸ್ಪೆಕ್ಟ್ ಮಾಡಬೇಡ, ಪ್ರೀತಿ ಗೀತಿ ಏನು ಎಕ್ಸ್ಪೆಕ್ಟ್ ಮಾಡಬೇಡ, ನಾನು ತುಂಬ ಸ್ಟ್ರಿಕ್ಟ್ ಇರ್ತೀನಿ. ನಾನು ಶೂಟಿಂಗ್ ಸ್ಪಾಟಲ್ಲಿ ಹೋದರೆ ನನ್ನ ಕಮಾಂಡಿಂಗೇ ಬೇರೆ ಥರ ಇರುತ್ತೆ ಸರ್. ಲಿಟ್ರಲಿ ಆಲ್ ಆರ್ಟಿಸ್ಟ್ ಅಂದರೆ ಸಿ ನನಗೆ ಬಾಲಣ್ಣ ಮತ್ತು ಇನ್ನೊಬ್ರ ಬಗ್ಗೆ ನಾನು ಹೇಳಲೇಬೇಕು, ಕಲಾವಿದ್ರು ಅದ್ರ ಬಗ್ಗೆ ಹೇಳ್ತೀನಿ, ಯಶ್ ಶೆಟ್ಟಿ ಬಗ್ಗೆ ಹೇಳ್ತೀನಿ ನಾನು. ಈ ಕಲಾವಿದರೆಲ್ಲ ಅಂದರೆ ಅಟ್ ಎ ಟೈಮ್ ನಾನೊಂದು ಒಂದು ಒಂದು ಮೋರ್ ದೆನ್ ಒಂದು ಫೋರ್ ಫೈವ್ ಡೇಸ್ ಶೂಟ್ ಮಾಡಬೇಕಾದ್ರೆ ಒಂದು ನೂರು ನೂರಿಪ್ಪತ್ತು ಜನ ಕಲಾವಿದರು ಬೇಕಾಗಿತ್ತು ನನಗೆ. ಆಲ್ ಆರ್ಟಿಸ್ಟ್ ಅಂದರೆ ಎದ್ದು ಬಿದ್ದು ಬಂದು ನಿಂತ್ಕೊಂಡವ್ರು ಪಾಪ. ಅಂದರೆ ಅಷ್ಟು ಕಮಾಂಡಿಂಗ್ ಇಟ್ಕೋಬೇಕಾಗಿತ್ತು ನಾನು, ಅಷ್ಟು ಸ್ಟ್ರಾಂಗಾಗಿ ಎಲ್ಲನೂ ತೊಗೊಂಡು ಹೋಗ್ತಾ ಇದ್ದೆ.
ಗೊತ್ತಾಯ್ತು. ಹ್ಞೂ ಹ್ಞೂ.
ಸೊ ಆ ನಿಟ್ಟಲ್ಲಿ ಪಾಪ ತುಂಬ ಕಷ್ಟಪಟ್ಟಿದ್ದಾರೆ ಎಲ್ಲರೂ. ಇವನಂತೂ ನಾನು ಬಿಟ್ಟರೆ ಸಾಕು, ಈ ಸಿನಿಮಾನೂ ಬೇಡ ಏನೂ ಬೇಡ, ಓಡೋಗ್ಬಿಡೋಣ ಆ ರೇಂಜಿಗೆ ಆಗ್ಬಿಟ್ಟಿದ್ದ ಅವನು, ಡೆಸ್ಪ್ರೇಟ್ ಮಾಡ್ಕೊಟ್ಟೋಗ್ಬಿಟ್ಟಿದ್ದ.
ಸಾಯಿದು ನಮಗೆಲ್ಲರಿಗೂ ಬ ಏನಂದರೆ ಭರವಸೆ ಇತ್ತು, ನಂಬಿಕೆ ಇತ್ತು ಸರ್. ಸಾಯಿ ಆಲೋಚನೆ ಮತ್ತು ಒಟ್ಟು ಜರ್ನಿ ಜೊತೆ ನಾವು ಬಂದಿದ್ವಿ.
ಹೌದು.
ಈ ಹಿಂದಿನ ಸಿನಿಮಾದಲ್ಲಿ ನನಗೆ ಅವ್ರು ಪರಿಚಯ ಆಗಿದ್ದು, ಯಾವುದೋ ಒಂದು ಸಿನಿಮಾದಲ್ಲಿ ಪರಿಚಯ ಆಗಿದ್ದು. ನನ್ನನ್ನು ಅವರು ಯಾವುದೋ ಒಂದು ದೊಡ್ಡ ಸಿನಿಮಾಕ್ಕೆ ಪ್ರಪೋಸ್ ಮಾಡಿದ್ರು.
ಬೇರೆ ರಾಜ್ಯದ ಸಿನಿಮಾಕ್ಕೆ ಹೋಗಿ ಅಲ್ಲಿ ನಾನು ಮಾಡಿ ಅಲ್ಲಿ ನಮ್ಮದು ಬಾವುಟ ಆರಿಸಿ ಬಂದು ಅದೊಂದು ಬೇರೆ ರೀತಿ ಜರ್ನಿ ಇತ್ತು. ಆಮೇಲೆ ಅವ್ರ ಆಲೋಚನೆ ಮತ್ತು ಇದು ಆ ನಂಬಿಕೆ ಇತ್ತು. ಸೊ ಒಂದು ಸರಿ ನಂಬಿಕೆ ಇಟ್ಟಾಗ ನಾವೊಂದು ಸಂಪೂರ್ಣ ನಮ್ಮನ್ನು ಅರ್ಪಿಸ್ಕೊಂಡಾಗ ಮುಗಿದೋಯ್ತು, ಅಲ್ಲಿ ಅಲ್ಲಿ ಪ್ರಶ್ನೆನೇ ಬರಲ್ಲ ಮಧ್ಯದಲ್ಲಿ. ಅಲ್ಲಿ ಅದೇನೇ ನೋವಿರಲಿ ಏನೇ ಆಗಲಿ, ನೀವು ಹೇಳಿದಾಗೆ ಕೊನೆಯಲ್ಲಿ ಒಂದು ಸಂತೋಷದ ದಿನ ಬರ್ತದೆ ಅದು.
ಅಂದರೆ ನನ್ನನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದು ಬಾಲಣ್ಣ ಮತ್ತು ಯಶ್ ಶೆಟ್ಟಿ. ಪಾಪ ಇವನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಸರೆಂಡರ್ ಆದ, ಬಟ್ ಹೊಸ್ದು ಅವ್ನಿಗಿನ್ನು ಸಿನಿಮಾ ಅಂದರೆ ಗೊತ್ತಿಲ್ಲ, ಸರೆಂಡರ್ ಆಗಿದ್ದಾನೆ, ಬಟ್ ಕನ್ಫ್ಯೂಷನ್ ಆಗ್ತಾಯಿದೆ, ಏನು ಮಾಡೋದು. ನಾನು ಹೇಳಿದ್ದೆ ಬಾಲಣ್ಣ, ಸೈಜಿ ನೀವು ಏನೋ ಎಲ್ಲರೂ ಗ್ರಿಪ್ ಇಟ್ಕೊಂಡಿದ್ರೆ ಹೆಂಗೆ ಅಂದರು. ನೋಡಿ ಬಾಲಣ್ಣ, ನಾನು ನೇರವಾಗಿ ಒಂದು ಎರಡು ಮೂರು ನಾಲ್ಕು ಅಂದರೆ ಎಲ್ಲರೂ ನೆಕ್ಸ್ಟ್ ಏಳು ಅನ್ನೋಕೆ ಬರ್ತಾರೆ, ನೆಕ್ಸ್ಟ್ ಎಂಟು ಅನ್ನೋಕೆ ಬರ್ತಾರೆ, ಒಂಬತ್ತು. ನಾನು ಏಕ್ದಮ್ ಏನು ಮಾಡ್ತೀನಿ, ಏಳು ಅಂತೀನಿ. ಅವ್ರ ಈ ಕಡೆ ಆರು ಅನ್ಬೇಕಾ ಈ ಕಡೆ ಎಂಟು ಅನ್ಬೇಕಂತ ಗೊತ್ತಾಗಲ್ಲ. ಅದಕ್ಕೆ ನಾನು ಯಾವತ್ತೂ ಶ್ ಒಂದು ಸೀನ್ ಶೂಟ್ ಮಾಡ್ಬೇಕಾದ್ರೆ ಆರ್ಡ್ರಲ್ಲಿ ಶೂಟ್ ಮಾಡ್ತಾರೆ. ಸಿ ನಾನು ಎಡಿಟ್ರು ಕೂಡ ಆಗಿರೋದ್ರಿಂದ, ನಾನು ಎಡಿಟಿಂಗ್ ಸೆನ್ಸ್ ಇದ್ದಿದ್ರು ಕೂಡ ಅದರಿಂದ ನಾನು ಏಕದಮು ಹದಿನಾರನೇ ಶಾಟಿಂದ ಓಪನ್ ಮಾಡ್ತಾಯಿದ್ದೆ ಸೀನ. ಅಲ್ಲಿ ಡಿ ಒ ಪಿನೂ ಮಾತಾಡೋಂಗಿಲ್ಲ, ಆರ್ಟಿಸ್ಟ್ಗಳು ಮಾತಾಡೋಂಗಿಲ್ಲ, ಯಾರು ನನ್ನ ನನ್ನ ಕಮೆಂಟ್ ನನ್ನ ಕಂಟ್ರೋಲಿಗೆ ಬಂದುಬಿಡೋರು. ನನ್ನ ಕ್ಲಾರಿಟಿ ಇತ್ತು ನನಗೆ, ನಾನು ನಾನು ತುಂಬ ನಾನು ಎಲ್ಲ ಕ್ಲೀನ್ ಕ್ಲಾರಿಟಿ ನನಗೆ. ಈವನ್ ಲೈಟಿಂಗ್ ಕನ್ಸಿಸ್ಟೆನ್ಸಿಯಿಂದ ಹಿಡ್ಕೊಂಡು ಪ್ರತಿಯೊಂದು ಅವ್ರಿಗೆ ಹೇಳೀನಿ, ಸರ್ ಈ ಥರ ಇರುತ್ತೆ, ಹೀಗೀಗಿರುತ್ತೆ ಅಂತ.
ಮಣಿ ಶೆಟ್ಟಿ ಬಗ್ಗೆ ಹೇಳ್ತಾ ಇದ್ರಿ ನೀವು.
ಹಾಂ, ಯಶ್ ಶೆಟ್ಟಿ ಅವರು, ಸಾರಿ ಯಶ್ ಶೆಟ್ಟಿ ಅವರು ಆರ್ಯ ಅಂತ ಒಂದು ಪಾತ್ರ ನಿಭಾಯಿಸಿದ್ದಾರೆ.
ಯಶ್ ಶೆಟ್ಟಿ, ಸಾರಿ. ಹ್ಞೂ
Great, extraordinary. ಅವ್ರಿಗೂ ಅಷ್ಟೇ ಫೀವರ್ ಇದ್ದು ನಾನು ಅವ್ ಅವ್ರದ್ದೇ ಮೇಯ್ನು ಫಸ್ಟ್ ಶೆಡ್ಯೂಲ್ ಅವ್ರನ್ನ ಫೋಕಸ್ ಮಾಡಿದೆ. ಸೆಕ್ ಅಂದರೆ ಸೆಕೆಂಡು ಬಾಲಣ್ಣನ ಶೆ ಫೋಕಸ್ ಮಾಡ್ತೀನಿ. ಅಂದರೆ ಅವರು ಇನ್ ಬಿಟ್ವೀನಲ್ಲಿ ಬೆಳಿಗ್ಗೆ ಬೆಳಗಿನ ಜಾವ ಐದುವರೆಗೆ ಎದ್ದರೆ ಮಿಡ್ ನೈಟು ಒಂದು ಎರಡು ಗಂಟೆ, ಒಂದೂವರೆ ಅಥವಾ ಹನ್ನೆರಡು ಗಂಟೆ ಈ ಥರ ಕ್ಲೋಸ್ ಆಗ್ತಾಯಿತ್ತು ಡೈಲಿ ಶೂಟ್ಸ್ಗಳು. ತಿರ್ಗಾ ಬೆಳಿಗ್ಗೆ ಎದ್ದು ನಾನು ನಾಲ್ಕೂವರೆಗೆ, ನನಗೂ ನಿದ್ದೆ ಇಲ್ಲ, ನಾನು ನಾಲ್ಕೂವರೆಗೆ ತಿರುಗಿ ಎದ್ದು ಇಲ್ಲೊಂಚೂರು ಚೇಂಜಸ್ ಆಗಬೇಕಾಯ್ತು, ಇಲ್ಲೇನೋ ಅಂತ ಬರ್ಕೊಂಡು ಕೂತಿರ್ತೀನಿ. ನನ್ನ ರೂಮ್ ಮುಂದೆನೇ ಅವ್ರ ರೂಮ್ ಇರೋದು. ರೆಡಿ ಆಗಿಬಿಟ್ಟು ಡಾರ್ಲಿಂಗ್ ರೆಡಿ ಅನ್ನೋರು. ಎಷ್ಟು ಖುಷಿ ಆಗೋದು ಅಂದರೆ ಎಕ್ಸ್ಟ್ರಾಡಿನರಿ, ಹ್ಯಾಟ್ಸ್ ಆಫ್. ಅಷ್ಟು. ಮತ್ತು ಆ ಪಾತ್ರನ ಅವ್ರು ಎಕ್ಸಿಕ್ಯೂಟ್ ಮಾಡ್ಕೊಳ್ತಾ ಇದ್ದಿದ್ದು ವಿಧಾನ. ಮತ್ತು ನನ್ನ ಹೀರೋನ ಪರ್ಟಿಕ್ಯುಲರಾಗಿ ಅವ್ರ ರೂಮ್ ಒಳಗಡೆ ಕಳಿಸ್ದೆ ನಾನು, ಇಲ್ಲ ನೀನು ರೂಮ್ ಶಿಫ್ಟ್ ಮಾಡು, ನೀನು ಹೀ ಯಶ್ ಶೆಟ್ಟಿ ಜೊತೆ ಇರಂತ. ಅವರು ಕೂಡ ತುಂಬ ಚೆನ್ನಾಗಿ ಟ್ರೈ ಮಾಡಿದ್ರು, ಟ್ರೈನ್ ಮಾಡಿದ್ರು ಅವನಿಗೆ. ಇಲ್ಲ ನೋಡು ನೀನು ಹೀಗಿರಬೇಕು, ಡೈರೆಕ್ಟ್ರಿಗೆ ಹೇಳಿದಾಗ ಈ ಥರ ಇರಬೇಕು, ನೀನು ನೀನು ಹೀಗೆ ಮಾಡಬೇಕು, ಅವ್ರು ಈ ಥರ ಹೇಳ್ತಾರೆ, ಈ ಥರನೇ ನೀನು ಫಾಲೋ ಮಾಡಬೇಕು, ಹಾಗೆ ಹೀಗೆ ಅಂತ. ಅದೆಲ್ಲ ತುಂಬ ಹೆಲ್ಪ್ ಆಯಿತು. ಪರ್ಟಿಕ್ಯುಲರಾಗಿ ಯಶ್ ಶೆಟ್ಟಿ ಇದು ವಿಲನ್ ಕ್ಯಾರೆಕ್ಟ್ರು, ಒಂದು ಸ್ಟ್ರೀಟಲ್ಲಿ ಒಂದು ಡ್ಯಾನ್ಸ್ ಬರುತ್ತೆ, ನೀವು ಅದನ್ನು ಸಿನಿಮಾ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಅವರು one nought two one nought four ಏನೋ ಫೀವರ್ ಅವತ್ತು. ಸೊ ಟ್ಯಾಬ್ಲೆಟ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿದ್ದಾರೆ, ಅದು ಆ ಪರ್ಫಾರ್ಮ್ ಮಾಡಿದ್ದಾರೆ.
ಓಹೋ, ಓಕೆ. ಸೊ ಹಾಗೆ ಒಂದು ಸಿನಿಮಾ ಅಂದರೆ ಸಾಕಷ್ಟು ಕಷ್ಟ, ನಷ್ಟ, ನೋವು, ಸ್ಯಾಕ್ರಿಫೈಸ್ ಎಲ್ಲ ಇರುತ್ತೆ ಅಲ್ವಾ? But at the end of the day ಥಿಯೇಟ್ರಲ್ಲಿ ಬರುವಂಥ ಪ್ರೇಕ್ಷಕನಿಗೆ ಇದು ಯಾವುದೂ ಗೊತ್ತಿರಲ್ಲ, ಸಿನಿಮಾ ಹೆಂಗಿದೆ ಅನ್ನೋದು ಅಷ್ಟೇ ಅವ್ನು ನೋಡ್ತಾನೆ ಅಲ್ವಾ? ಬಟ್ ಅಂದ್ರೆ ಅದು ಅದು ಇಷ್ಟ ಆಗ್ಬಿಟ್ರೆ ಇದೆಲ್ಲದಕ್ಕೂ ಸಾರ್ಥಕತೆ, ನೀವು ಮಾಡಿರೋದೆಲ್ಲ ಸಾರ್ಥಕ. ಸೊ ಹಂಗಾಗಲಿ ಅಂತ ನಾನು ಹಾರೈಸ್ತೀನಿ. ಸೊ ಸಾಯಿರಾಮ್, ತುಂಬ ತುಂಬ thanks ನಮ್ಮ ಜೊತೆ ಮಾತಾಡೋದಕ್ಕಾಗಿ.
Yes sir.
ಒಳ್ಳೇದಾಗಲಿ, ಒಳ್ಳೆ ಸಿನಿಮಾ ಮಾಡಿದಿರಿ ಅಂತ ನನಗೆ ಅನ್ನಿಸ್ತಾ ಇದೆ.
ಜನರಿಗೂ ಅನ್ಸೋ ಥರ ಆಗಲಿ ಅಷ್ಟೇ.
ಇಲ್ಲ, ಇದೇ ಫೆಬ್ರವರಿ ಇಪ್ಪತ್ತ್ಮೂರು dhairyam sarvatra sadhanam ನಿಮ್ಮ ಮಡ್ಲಿ ಬರ್ತಾ ಇದೆ. ಈ ನೆಲದ ಅಸ್ತಿತ್ವದ ಕತೆ, ನಿಮ್ಮ ತಂದೆ ತಾಯಿಯ ಅಸ್ತಿತ್ವದ ಕತೆ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ನಿಮ್ಮ ತಂದೆ ತಾಯಿನಿಗೆ ನೀವು ತಪ್ಪು ಮಾಡಿದರೆ ನಿಮ್ಮ ತಂದೆ ತಾಯಿ ಹತ್ರ ಕ್ಷಮೆ ಕೇಳ್ಕೊಳ್ಳೋದಕ್ಕೆ ಒಂದೊಳ್ಳೆ ರೀಸನ್ ಆಗ್ಬೋದು ನನ್ನ ಸಿನಿಮಾ. ಬನ್ನಿ, ಒಂದು ಒಂದೊಳ್ಳೆ ಎಮೋಷನ್ನ ತೊಗೊಂಡು ಹೋಗ್ತೀರಾ ನೀವು. Thank you.
Thank you thank you Vivaan, thanks ಅಲ್ಲ, all the best ನಿಮಗೆ.
Thank you sir, thank you very much.
ಹಾಂ,
Thank you sir,
Thank you sir.
ಒಳ್ಳೇದಾಗಲಿ.
thank you.
Thank you Bala ಅವರೇ, ಸಿಗೋಣ ಅಂತ ಮತ್ತೆ.
Thank you.
ಹಾಂ, ಸೊ ಸ್ನೇಹಿತರೆ, ಇದು ಇದೇ ತಿಂಗಳು ಅಂದರೆ ಫೆಬ್ರವರಿ ಇಪ್ಪತ್ತ್ಮೂರನೇ ತಾರೀಕು ರಿಲೀಸ್ ಆಗ್ತಾ ಇದೆ ಕನ್ನಡದ ಒಂದು ಸಿನಿಮಾ, ಕನ್ನಡದ ಒಂದು ನೆಲದ ಸಿನಿಮಾ ಅಂತ ಅನಿಸುತ್ತೆ. ಕನ್ನಡದ ಒಂದು ಭೂಮಿ ಅಂದರೆ ಭೂಮಿ ಹತ್ತಿರ ಇರುವಂಥ ಜನರ ಸಿನಿಮಾ ಅಂತ ಅನಿಸುತ್ತೆ. ನಮ್ಮ ಅಸ್ತಿತ್ವದ ಸಿನಿಮಾ, ನಿರ್ದೇಶಕರು ಹೇಳಿದ ಹಾಗೆ ನಮ್ಮ ಅಸ್ಮಿತೆಯ ಸಿನಿಮಾ dhairyam sarvatra sadhanam. ಇದರಲ್ಲಿ ನಮ್ಮ ಜೀವನ ಹೇಗಿತ್ತು ಮತ್ತು ಏನೆಲ್ಲ ನಾವು ಅನುಭವಿಸಿದ್ವಿ, ಆ್ಯಸ್ ಅ ಜನ್ರೇಷನ್ ಏನೆಲ್ಲ ಅನುಭವಿಸಿದ್ವಿ, ಏನೆಲ್ಲ ಇನ್ನೂ ತೊಗೊಂಡು ಬಂದಿದ್ದೀವಿ, ಏನೆಲ್ಲ ಬಿಡಬೇಕಾಗಿದೆ, ಏನೆಲ್ಲ ನೆನ್ಪಿಟ್ಕೊಳ್ಬೇಕಾಗಿದೆ, ಈ ಥರ ಎಲ್ಲ ವಿಚಾರಗಳನ್ನ ಹೇಳುವಂಥ ಪ್ರಯತ್ನವನ್ನು ನಿರ್ದೇಶಕ ಸಾಯಿರಾಮ್ ಮಾಡಿದ್ದಾರೆ. ಧೈರ್ಯ dhairyam sarvatra ಸಾಧನ ಮೂಲಕ ಹೋಗಿ ಇಪ್ಪತ್ತ್ಮೂರನೇ ತಾರೀಕು ನೋಡಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಖಂಡಿತ ನೋಡಿ dhairyam sarvatra sadhanam. ನಮಸ್ಕಾರ.